ಎಲ್ರಿಗೂ ನಮಸ್ಕಾರ. ಇವತ್ತು ತಿಮ್ರಾವತಹಳ್ಳಿ ಪಂಚಾಯಿತಿಯ ಕರವಿರೆಡ್ಡಹಳ್ಳಿ ಗ್ರಾಮದಲ್ಲಿ ತಿಮ್ರಾವತಹಳ್ಳಿ ಪಂಚಾಯಿತಿ ಮತ್ತು ಗ್ರಾಮ ಭಾರತಿ ಟ್ರಸ್ಟು, RL Jalappa ಆಸ್ಪತ್ರೆ ಮತ್ತು ವಾಸನ್ ಕಣ್ಣಿನ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಎಲ್ಲ ವಿಭಾಗಗಳ ತಜ್ಞರು ಕೂಡ ಇವತ್ತು ನಮ್ಮ ಶಾಲೆಯ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಈ ಶಿಬಿರದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರ ಸಹಕಾರ ಕೊಟ್ಟಿದ್ದಾರೆ, ನಮ್ಮ ವೆಂಕಟರಮಣಪ್ಪ ಅವರು, ಮತ್ತೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರುವಂತಹ ಅನಿತಾ ನಾರಾಯಣಸ್ವಾಮಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ರೀತಿ ನಮ್ಮ ಹಿರಿಯ ಸಾಹಿತಿಗಳು ಮತ್ತು ಪ್ರಖ್ಯಾತ ಸಾಹಿತಿಗಳವರು 500ಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ನಮ್ಮ ತಾಲೂಕಿಗೆ ಹೆಚ್ಚು ಗೊತ್ತಿಲ್ಲ ಅನ್ಸತ್ತೆ ಹೆಚ್ಚು ಜನರಿಗೆ, ಅವರು ಇಡೀ ರಾಜ್ಯಾದ್ಯಂತ ಕೂಡ ಪ್ರಖ್ಯಾತರು. ನಮ್ಮ ಮಂಜುಕರ್ಣಿಕಾ ಮೇಡಮ್ ಅವರು ವಕೀಲರು ಕೂಡ ಹೌದು. ಇವರೆಲ್ಲ ಕೂಡ ಭಾಗವಹಿಸಿ ಇವತ್ತೊಂದು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಒಂದು ಅನೌನ್ಸ್ಮೆಂಟ್ ಏನು ಅಂತಂದ್ರೆ, ನಮ್ಮ ಗ್ರಾಮ ಭಾರತಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂತಹ ನಮ್ಮ MB Krishnamurthy ಅಣ್ಣ ಅವರು ಯಾವ ರೀತಿ ಅಂತಂದ್ರೆ Mulbagal ಫುಡ್ ಬ್ಯಾಂಕ್ ಮತ್ತೆ ಗ್ರಾಮ ಭಾರತಿ ಟ್ರಸ್ಟ್ ವತಿಯಿಂದ Kolar ಜಿಲ್ಲೆಯಲ್ಲಿ ಮತ್ತೆ ಇಡೀ ಕರ್ನಾಟಕಾದ್ಯಂತ ಈಗ Mulbagal ಫುಡ್ ಬ್ಯಾಂಕ್ ಹೋಗಿ ಕರ್ನಾಟಕ ಫುಡ್ ಬ್ಯಾಂಕ್ ಆಗಿದೆ ಈಗ. ಯಾಕೆಂದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಉಳಿದಿರ್ತಕ್ಕಂತಹ ಆಹಾರವನ್ನ ಅವರು ಎಲ್ಲಾ ಕಡೆ ಬಡವರಿಗೆ ವಿತರಿಸುವಂತಹ ಒಂದು ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಅವರು ನಾವು ಮಾತಾಡ್ತಿದ್ದಾಗ ನಮ್ಮ PDO ಸಾಹೇಬರು ಬಂದ್ರು, PDO ಸಾಹೇಬರು ಸಿಕ್ಕರು. ನಿಮ್ಮೂರಲ್ಲಿ ಒಂದು ಕ್ಯಾಂಪ್ ಮಾಡೋಣ ನೋಡಿ ಅಂತಂದ್ರು ನನ್ನಣ್ಣ. ನಾನು ಮತ್ತೆ ರಾಮಣ್ಣ ಅವರು ಜೊತೆಯಲ್ಲಿದ್ವಿ. ಖಂಡಿತ ಮಾಡೋಣ, ನಮ್ಮ ಜನರಿಗೆ ಅವಶ್ಯಕತೆ ಇದೆ ಅಂತೇಳಿ ಈ ಒಂದು ದಿನ ಈ ಒಂದು ಕ್ಯಾಂಪ್ನ ಮಾಡ್ತಾ ಇದ್ದೀವಿ. ಮತ್ತೆ ಈ ಕ್ಯಾಂಪ್ಗೆ ಎಲ್ಲ ಈ ಸಿದ್ಧತೆಗಳನ್ನ ಮಾಡ್ಕೊಳ್ಳಕ್ಕೆ ಅಂತ ಇಲ್ಲಿಗೆ ಬಂದಿದ್ರು ನಮ್ಮ ಕೃಷ್ಣಮೂರ್ತಿ ಅಣ್ಣ ಅವರು. ನಾನು ಮತ್ತೆ ರಾಮಣ್ಣ ಅವರು ಸುಮಾರು ಒಂದು 2-3 ತಿಂಗಳಿಂದ ಈ ಶಾಲೆಗೆ ಬಣ್ಣ ಹೊಡೆಸಬೇಕು ಅಂತೇಳಿ ಸುಮಾರು NGOಗಳಿಗೆ ಮತ್ತೆ ಗ್ರಾಮ ಪಂಚಾಯತಿ ಸಹಕಾರವನ್ನು ಕೂಡ ಕೋರಿದ್ವಿ. ಹಲವಾರು ದಾನಿಗಳ ಸಹಕಾರವನ್ನು ಕೂಡ ಕೋರಿದ್ವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಮಾಡೋಣ ಅನ್ನುವಂತ ಒಂದು ಪರಿಸ್ಥಿತಿ ಇದ್ದಾಗ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಬಂದು ನೋಡ್ಕೊಂಡು ಹೋದ್ರು. ನೋಡ್ಕೊಂಡೋಗಿ ಯಾಕೆ ಆ ಥರ ಇದೆ, ಯಾಕಪ್ಪ ಆ ಥರ ಇಟ್ಕೊಂಡಿದ್ರೆ ಗೋಪಿ, ನೀವು ನಾವು ಸೇರ್ಕೊಂಡು ಬಣ್ಣ ಹೊಡ್ಸೋಣ ಅಂತೇಳಿ ಇಮ್ಮಿಡಿಯೇಟ್ ಆಗಿ ನಾನೇ ಅದನ್ನ ಏನ್ ಪೇಂಟ್ ಆಗತ್ತೋ ಅದ ಖರ್ಚನ್ನ ನಾನೇ ಭರಿಸ್ತೀನಿ ಅಂತಂದ್ರು. ಅವರ ಒಂದು ಸೇವಾ ಮನೋಭಾವನೆಗೆ ನಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅವ್ರಿಗೆ ನಮ್ಮ ಕರುನಾಡಿನಲ್ಲಿ ಗ್ರಾಮಸ್ಥರು ಮತ್ತೆ ಶಾಲಾ ಮಕ್ಕಳು ಮತ್ತೆ ಶಿಕ್ಷಕರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ನಾವು ಮತ್ತೆ ಗ್ರಾಮ ಭಾರತಿ ಟ್ರಸ್ಟ್ ವತಿಯಿಂದ MB Krishnamurthy ಅನ್ನವರು ನಾವು ಸೇರ್ಕೊಂಡು ಈ ಒಂದು ಸರ್ಕಾರಿ ಶಾಲೆ ಈಗೇನಂತ ಅಳಿವಿನಂಚಿನಲ್ಲಿ ಇದೆ ಇಡೀ ತಾಲೂಕು ಮತ್ತೆ ಇಡೀ ರಾಜ್ಯದಲ್ಲೇ ಸರ್ಕಾರಿ ಶಾಲೆಗಳೇ ಅಂತಂದ್ರೆ ಒಂದು ರೀತಿಯ ತಾತ್ಸಾರ ಮನೋಭಾವನೆ ಇದೆ. ಹಾಗಾಗಿ ನಾವು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳೋದು ಪ್ರತಿಯೊಬ್ಬ ಗ್ರಾಮಸ್ಥರ ಮತ್ತೆ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಅದು. ಯಾಕೆಂತಂದ್ರೆ ಸರ್ಕಾರಿ ಶಾಲೆ, ಒಂದು ಹಳ್ಳಿಯಲ್ಲಿ ಸರ್ಕಾರಿ ಶಾಲೆ ಏನಾದ್ರು ಮುಚ್ಚಿದ್ರೆ ಆ ಹಳ್ಳಿಗೆ ಒಂದು ಕಳೆ ಹೊರಟೋಗ್ಬಿಡತ್ತೆ. ಯಾಕೆಂತಂದ್ರೆ ಮಕ್ಕಳು ನಗುನಗ್ತಾ ಒಂದು ಶಾಲೆಯಲ್ಲಿ ಕಲಿತಾ ಇದ್ರೆ ಆ ಹಳ್ಳಿಗೆ ಕಲೆ ಇರತ್ತೆ. ಮತ್ತೆ ಈ ಊರಿಗೆ ಈಗ ನೋಡಿ, ಶಾಲೆ ಇದ್ದಿದ್ದಕ್ಕೋಸ್ಕರ ಇಲ್ಲಿ ಒಂದು ಕ್ಯಾಂಪ್ ಮಾಡಕ್ಕಾಯ್ತು, ಹೌದಲ್ವಾ? ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಸರ್ಕಾರಿ ಶಾಲೆಯನ್ನ ಉಳಿಸ್ಕೋಬೇಕು. ಆ ನಿಟ್ಟಿನಲ್ಲಿ ಒಂದು ಸುಣ್ಣ ಬಣ್ಣ ಹಾಕ್ಸೋದಾಗ್ಲಿ, ಮತ್ತೆ ಮಕ್ಕಳಿಗೆ ಏನಾದ್ರು ಡೆಸ್ಕ್ ಹೋಗಿದ್ರೆ, ಮತ್ತೆ ಯಾವ್ದಾದ್ರು ಕಲಿಕೋಪಕರಣಗಳು, ಲರ್ನಿಂಗ್ ಮೆಟೀರಿಯಲ್ಸ್ ಕೂಡ ಕೊಡಿಸ್ಬೋದು ನಾವು. ಈ ರೀತಿ ನಾಗರಿಕರೆಲ್ಲರೂ ಕೂಡ ವಿಶೇಷವಾಗಿ ತಿಮ್ರಾವತನಹಳ್ಳಿ ಪಂಚಾಯತಿ ಎಲ್ಲಾ ಶಾಲೆಗಳಲ್ಲೂ ಕೂಡ ಈ ರೀತಿಯ ಕಾರ್ಯಕ್ರಮಗಳು ಆಗ್ಬೇಕು. ಈ ಒಂದು ರೀತಿಯ ನಮ್ಮ ಎಲ್ಲಾ ಬಿಲ್ಡಿಂಗ್ಸ್, 4-5 ಬಿಲ್ಡಿಂಗ್ಸ್ ಇದೆ, ಎಲ್ಲಾ ಬಿಲ್ಡಿಂಗ್ಸ್ಗೂ ಕೂಡ ಬಣ್ಣ ಮಾಡಿಸುವಂತಹ ಒಂದು ಕಾರ್ಯಕ್ರಮವನ್ನ ನಮ್ಮ ಕೃಷ್ಣಮೂರ್ತಿ ಅಣ್ಣವರು ಕೆಲವೇ ದಿನಗಳಲ್ಲಿ ಮಾಡ್ತಾರೆ. ಅದಕ್ಕೆ ನಮ್ಮೆಲ್ಲರ ಸಹಕಾರನೂ ಇರುತ್ತೆ ಅಂತ ಹೇಳ್ತಾ ತಮಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೀನಿ.